एक साथ शुरू कर.
ವಿದ್ಯಾಭ್ಯಾಸ 1ನೇ ತರಗತಿಯಿಂದ ಫಸ್ಟ್ ಡಿಗ್ರಿವರೆಗೆ ಸಾಲಿಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಇವರು ಪಿತ್ರಾರ್ಜಿತ ಈ ಆಸ್ತಿ 2 ಎಕರೆ ಭೂಮಿಯಲ್ಲಿ ಅಡಿಕೆ, ತೆಂಗು, ಕಾಫಿ, ಮೆಣಸು, ಅರಿಶಿಣ, ತೇಗ, ಸೀಬೆ, ಲಿಂಬೆ ಬೆಳೆದು ಇವರು ಮಾದರಿಯ ಕೃಷಿಕರಾಗಿದ್ದಾರೆ. ಇವರಿಗೆ ಈ ಏನು ತಾಲೂಕು ಆಡಳಿತ ಇವರಿಗೆ
ದಾಸ್ಯಕ್ಕೆ ಒಳಗಾಗಿತ್ತು. ಆ ಒಂದು ದಾಸ್ಯವನ್ನ ಹೋಗ್ಲಾಡಿಸ್ಲಿಕ್ಕೆ ನಮ್ಮಲ್ಲಿ ಮಹಾತ್ಮ ಗಾಂಧೀಜಿರವರ ನೇತೃತ್ವ ಹಾಗೇನೆ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಈ ಒಂದು ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಿದ್ದಾರೆ. ಈ ಒಂದು ಸ್ವಾತಂತ್ರ್ಯವನ್ನ ಪಡೆದು 79 ವರ್ಷಗಳಾಗಿದೆ. ನಮ್ಮ ದೇಶ ಹಲವಾರು ರಂಗಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಸಾಕಷ್ಟು ಅಭಿವೃದ್ಧಿಗಳನ್ನ ಸಾಧಿಸಿದೆ. ವೈದ್ಯಕೀಯ, ತಂತ್ರಜ್ಞಾನ, ಬಾಹ್ಯಾಕಾಶ, ಹೀಗೆ ಎಲ್ಲ ಒಂದು ಯುಗದಲ್ಲೂ ಸಹ ಸಾಕಷ್ಟು ಅಭಿವೃದ್ಧಿಯನ್ನ ಸಾಧಿಸ್ತಾ ಭಾರತ ದೇಶ ಒಂದು ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದೆ. ಇದೆಲ್ಲರಿಗೂ ನಮಗೆ ಹೆಮ್ಮೆ ತರ್ತಕ್ಕಂತಹ ಒಂದು ವಿಚಾರ ಆಗಿದೆ. ಈ ದಿನ ನಾವು ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಡ್ಲಿಕ್ಕೆ ಸಾಕಷ್ಟು ಹೋರಾಟವನ್ನ ಮಾಡಿದಂತಹ ಹೋರಾಟಗಾರರ ಒಂದು ತತ್ವ, ಆದರ್ಶ ಹಾಗೆ ಅವರ ಸಾಧನೆಗಳನ್ನ ನಾವು ಮೈಗೂಡಿಸ್ಕೋಬೇಕು. ಪ್ರತಿಯೊಬ್ಬರನ್ನು ಸಹ ಅವ್ರು ಹಾಕೊಟ್ಟಂತಹ ಸತ್ಯ ಮಾರ್ಗದಲ್ಲಿ ನಾವೆಲ್ಲರೂ ಸಹ ಸಾಗಬೇಕು. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಪ್ರಮುಖವಾದಂತಹ ಆದರ್ಶಗಳಾದಂತಹ ಅಹಿಂಸೆ, ಸಮನ್ವಯ, ಸತ್ಯಾಗ್ರಹ, ಹಾಗೇನೆ ಸತ್ಯಾನ್ವೇಷಣೆ, ಈ ಸಂಯಮ ಇವೆಲ್ಲವೂ ಬಹಳ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿದೆ. ಆ ಒಂದು ಯುವ ಪೀಳಿಗೆ ಇವುಗಳನ್ನೆಲ್ಲವನ್ನು ತಮ್ಮಲ್ಲಿ ಅಳವಡಿಸಿಕೊಂಡು ನಮ್ಮ ಒಂದು ಚರಿತ್ರೆ ಏನಿದೆ, ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ನಡೆದಂತಹ ಹೋರಾಟ, ಆ ಒಂದು ಆದರ್ಶ, ಮಹನೀಯರ ಬದುಕಿನ ತತ್ವ ಸಿದ್ಧಾಂತಗಳನ್ನ ನಾವೆಲ್ಲರೂ ರೂಢಿಸ್ಕೊಳ್ಳೋಣ, ಅದನ್ನ ಸ್ಮರಿಸೋಣ, ಆರಾಧಿಸೋಣ. ಈ ಒಂದು ಹಬ್ಬ ಪ್ರತಿಯೊಂದು ಮನೆ ಮನೆಯಲ್ಲಿ ನಡೆಸ್ತಕ್ಕಂತಹ ಒಂದು ಹಬ್ಬ ಆಗ್ಲಿ ಅಂತ ನಾನು ಆಶಿಸ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ.
ಕಡೆ ಗಮನಿಸಿ, ನಮ್ಮ ಅತಿಥಿಗಳನ್ನ Salute to the pride.